ಎಲ್ಲ ಹೋಗಕ್ಕೆ ರೆಡಿ ಆಗಿದ್ದೀರಿ ಅಕ್ಕ? ಊರ್ಗ್ ಹೋಯ್ತಾನಿ ಕಣವ, ಗಂಗೆ ನೋಡ್ಕೊ ಬರೋದ ಅನ್ಬಿಟ್ಟು ಬಂದಿಯಾ? ಇಲ್ಲ ಕತೆ, ಓಟ್ ಬರಕಕ್ಕ. ಬಾ ಕಂಬ್ಲಿ ಬಾ, ಓಟ್ ಬರಕಾಯ್ತದೆ ಇದಕ್ಕೆ ಗಾಡಿಯೇ ಬಾ. ಏನ್ ಕೆಲ್ಸ? ಇಲ್ಲ ಅಕ್ಕ, ಹೋಗ್ಬೇಕು ನಾನು, ಗಂಗೆ ನೋಡಂಗಾಗದೆ. ನೋಡೋದ ಅದೇನು ಕರ್ಕ ಬಂದದಂತಲ್ಲ ಅತ್ತೆ ಹಂಗಂತಿತ್ತು, ಕರ್ಕ ಬಂದದಂತ ಹಂಗಂತಿತ್ತ. ಓ ಅಯ್ಯೋ, ಅತ್ತೆಗೂ ಒಂದ್ ಮನೇಲಿ ಒಂದೇ ಬೇಜಾರಾಯ್ತದಲ್ಲ, ಕರ್ಕ ಬರ್ತೀನಿ ಅಂತಿತ್ತು. ಅಯ್ಯೋ ಒಳ್ಳೆೊಳೆ ಸಾವಿತ್ರಮ್ಮ, ಏನ್ ಮಾಡಿ ಒಂದೊಂದ್ಸತಿ ಹಂಗ ಆಡೋದಷ್ಟೇ. ಆದ್ರೂ ಹೆಂಗಾರೆ ಅಲ್ಲಿ ಕಣವ, ಯಾಕವ ಪರಂಗಿ ಗೊತ್ತು ಗೊತ್ತಿದ್ದು ಗೊತ್ತ ಕೊಡ್ಬೇಕಾಗಿತ್ತು ಮಗ, ಹೇಳು ನೀನೆ. ಅವೆಲ್ಲ ತಪ್ಪು ತಾನೇ? ಅದನ್ನಂತೂ ಅಕ್ಕ ಒಪ್ಪಕ್ಕಿಲ್ಲ ನಾನು, ಅದು ತಪ್ಪೇ ಕನಕ. ಅವ ಅಮ್ಮಂಗೆ ಯಾಕೆ ಬೇಕಾಗಿತ್ತು ದುರ್ಬುದ್ಧಿ ಅಲ್ಲವ? ಈಗ ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೊಳ್ಳೋಂಥ ಬುದ್ಧಿ ಯಾಕೆ ಬೇಕಾಗಿತ್ತು? ನೆಮ್ಮದಿಯಾಗಿ ನೋಡ್ಕೊಂಡಿದ್ರೆ ಒಂದು ಒಳ್ಳೇದು, ಒಂದು ಅವಳಿಗೂ ಎಷ್ಟು ಸಮಾಧಾನ ಆಯ್ತಿತ್ತಿಲ್ಲ ಗಂಗೆಗೂ. ಎಲ್ಲರ ಕೈಲೂ ಉಗಿಸ್ಕೊಂಡವಳು ಚೆನ್ನಾಗಿ ಮಾತ್ರ. ಪದ್ಮನು ಅಷ್ಟೇ ಚೆನ್ನಾಗಿ ಉಗ್ದವಳೆ. ಅಯ್ಯೋ ಏನೋ ಕಾಣಕ್ಕಂತ ಹೋಗವತ್ತಾಗೆ. ಅದಕ್ಕೆ ಓಟ್ ಬರೋದ ಬನ್ನಿ ಅಂದೆ ನಮ್ಮ ಮಟ್ಟೆಯವ್ರನ್ನ ನಿಮ್ಮ ಸುಬ್ಬಣ್ಣನ. ಹ್ಞೂ ನಡಿ ಆಯಿತು ಹೋಗದ ಅಂದ್ಬಿಟ್ಟು ಹಂಗಂತೂ ಅದಕ್ಕೆ ಹೋಗದ ಅಂತ ಕಣವ. ಬರೋದು ಓಡ್ತೀನಿ, ಸಂಜೆ ಹೊತ್ಕಾರ ಬಂದ್ಬಿಡ್ತೀನಿ. ಏನಾದ್ರೆ ಉಳ್ಕೊಳ್ಳೋದ ಅಂತ ಇವ್ರು ಏನಾರು ಅಂದ್ರೆ ಬೇಕಾರೆ ಒಂದು ದಿವಸ ಉಳ್ಕೊಂಡು ನಾಳೆಗೆ ಬರ್ತೀವಿ. ಹ್ಞೂ ಸರಿ ಕನಕ, ಆಯಿತು ಓಡ್ಪ. ಅದೇನವ ಫೋನ್ ಅಷ್ಟೊಂದು ಬಿಡ್ಕತ್ತಂದ್ರೆ ಎತ್ಕೋ, ಆಮೇಲೆ ಎತ್ತುತ್ತೀನಿ ಕನಕ. ಯಾರು ಮಾಡ್ತಿದಾರೆ ಮಗ? ಯಾರು? ಅಯ್ಯೋ ಯಾರು ಇಲ್ಲ ಕನಕ, ಯಾರು ಇಲ್ಲ. ಕಂಪ್ನಿಯರು ಕಂಪ್ನಿಯರು ಒಂಥರ ಆಯ್ತಲ್ಲ ಸಪ್ಕೆ ಮಗ. ಯಾಕವ ಯಾರ್ಲ? ಅಯ್ಯೋ ಕೆಂಪಕ್ಕ ಸುಮ್ಮನಿರು, ನನಗಂತುವೆ ನೆಮ್ಮದಿ ಅನ್ನೋದೇ ಇಲ್ಲ ಕನಕ. ದೇವ್ರಂಗುವೆ ಏನು ಕರ್ಮವೋ ಏನೋ ಅನ್ಸ್ಬಿಟ್ಟದ ನನಗಂತುವೆ. ಅಲ್ಲ ಕನಕ, ಆ ಎಂ ಡಿ ಸರ್ ಏನು ಫೋನ್ ಮೇಲೆ ಫೋನ್ ಮಾಡಿ ಜೀವ ತೆಗಿತಾ ಕೂತಾನೆ ಕನಕ. ಅವ್ನು ತಿಥಿ ಮಾಡ ಓಸಿ ಫೋನ್ ಮಾಡ್ತಾ ಇಲ್ಲ ಕಣ್ ಕೆಂಪಕ್ಕ, ಸಾಕಾದಂಗೆ ಆಗ್ಬಿಟ್ಟದ ನನಗೆ ಅವ್ನು ಕೊಟ್ಟು ಹೊಡ್ದಾಡಿ ಹೊಡ್ದಾಡಿ. ಅವನ್ಯಾಕೆ ನೀನು ಫೋನ್ ಮಾಡೋನು? ಅದೇ ಹಾಸ್ಪಿಟಲ್ ಅವನಲ್ಲ, ಈಗ ಬಾ ನೀನು ಹುಷಾರಾಗಿವ್ನಿ, ಕರ್ಕ ಬಾ ಚಿನ್ನನುವೆ ನೀನು ಬಾ ಅನ್ಕೊಂಡು ಹಿಂಸೆ ಮಾಡ್ತಾ ಕುಂತಾನೆ ಕನಕ. ಅಲ್ಲಿ ತಪ್ಪು ತಿಳ್ಕೊಬೇಡ, ಒಂದು ಮಾತು ಕೇಳ್ತೀನಿ, ನೀವಿಬ್ರು ಮದುವೆ ಆದ್ರೆ? ಅಯ್ಯೋ ಆಗಿದ್ದು ಕನಕ, ಮದುವೆ ಆಗಿದ್ದು. ಆದ್ರೆ ಒಂದು ದಿವ್ಸ ಯಾಕ ನಾವು ಗಂಡ ಹೆಂಡತಿ ಥರ ಇದ್ದಿದ್ದಿಲ್ಲ. ಅವ್ನ ಬಾಯಲ್ಲಿ ಮುಣ್ಣಕ ನಮ್ಮನ್ನ ಮದುವೆ ಆಗಿರೋದನ್ನ ಏನು ಎಡ್ತಿ ಹಂಗೆ ಬಾಳ್ಸಕ ಕಿಡ್ನಿ ಕಿತ್ಕೊಳಕ್ಕೆ ಕನಕ, ಕಿಡ್ನಿನ ಲಿವರ್ನ ಕಿತ್ಕೊಳಕ್ಕೆ ಅನ್ಬಿಟ್ಟು ಮಾಡಿದ್ ಮದುವೆ ಆಗಿದ್ದು ಗೊತ್ತಾ? ನನ್ನ ಮಗಳ ಜೀವನ ನಾನು ಯಾಕೆ ಕೊಡಿಸ್ಬಿಟ್ಟೆ ನಾನು. ಕರ್ಕೋ ಚಿನ್ನನುವೆ ಬರೋಕೇಳು, ಸಿಂಗಾಪುರಕ್ಕೆ ಮದುವೆ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಏನೇನೋ ಉಬ್ಬಿಸುದ್ನ ಅವನು ಉಬ್ಬಿಸ್ತಾ ನಾನು ಹೆಂಗೋ ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ನೋಡ್ಕೊತಾರೆ ಅಂದ್ಬಿಟ್ಟು ದೇವ್ರದ ದೇವ್ರ ಅನ್ಗೋಕ ದುರ್ಬುದ್ಧಿ ನಮ್ಮ ದುರ್ಬುದ್ಧಿ ನಮ್ಮನ್ನೇ ಹಾಳು ಮಾಡ್ತದೆ ಅನ್ನೋದಕ್ಕೆ ಇದೇ ಉದಾಹರಣೆ. ಹೆಂಗೋ ನನ್ನ ಮಗಳು ನೆಮ್ಮದಿ ಗಂಡ ಮನೆ ಬಾಳಟ ಮಾಡ್ತಿದ್ಲು, ಅವಳನ್ನ ಮದುವೆ ಕರೆದೆ ನಾನು. ಅವನು ಶಿವು ಬೇಡ ಹೋಗ್ಬೇಡ ಹಂಗೆ ಹಿಂಗೆ ಅಂತ ಅನ್ನಲ್ಲ. ಹಂಗಂದ ಮೇಲೆ ನಾನು ಹಿಂಗೆ ಮದುವೆಗೆ ಬರೋಕೆ ಹೇಳ್ತೇವಲ್ಲ, ನನ್ನ ಮಗಳಿಲ್ದಾರೆ ಮದುವೆ ಹಾಕಿಲ್ಲ ಅಂದ ಇವನು. ಚಿನ್ನು ಕರ್ಸು, ಚಿನ್ನು ಕರೆಸ್ತೀನಿ ನಾನು, ಮದುವೆನೇ ಬೇಡ ಅಂದ. ಇನ್ನು ಬೇಡ ಅಂತಾನೆ ಅಂದ್ಬಿಟ್ಟು ಚಿನ್ನು ಕರ್ಸ್ಕೊಂಡೆ. ಆಮೇಲೆ ಗೊತ್ತಾಗಿದ್ದು ಕನಕ, ನಮ್ಮನ್ನ ಒಂದು ದಿವಸ ನೆಮ್ಮದಿ ಕೊಟ್ಟಾಕ ನಿನಗೆ ಹೇಳ್ತೀನಿ, ಒಂದು ದಿವಸ ಒಂದು ಉಣ್ಣಕ್ಕೆ ಬಿಡ್ನಿಲ್ಲ, ತಿನ್ನಕ್ಕೆ ಬಿಡ್ನಿಲ್ಲ. ಯಾವಾಗಲೂ ಹಸಿ ತರಕಾರಿ ಹಸಿ ಹಣ್ಣು ಇಂಥದ್ದೇ ತಿನ್ಬೇಕಾಗಿತ್ತು. ಅಚ್ಚುಕಟ್ಟಾಗಿ ಒಂದು ಹೊತ್ತು ಉಣ್ಣಿಲ್ಲ ಕನಕ ನಾವು. ನಮಗೆ ನರ್ಕ ನೋಡೋಕ್ಕಾಗ್ದೇ ನಾವು ಬಂದ್ಬಿಟ್ಟು ನಾವು ಗೊತ್ತಾ.
ಆ, ಹಂಗೆ ಅವನು ಒಂಥರ ಸೈಕೋತಾರ ಕನಕ. ಓಸಿ ಜೀವ ತೆಗಿತೀಯಲ್ಲ ಕನಕ. ಕೆಂಪಕ್ಕ ನೆನ್ನೆಯಿಂದನು ಫೋನ್ ಮಾಡಿ ಮಾಡಿ, ನೀವು ಬಂದ್ರು ಸರಿ, ನೀವು ಬರ್ದಾರೆ ಅಲ್ಲಿಗೆ ಬಂದು ರಂಪ ಮಾಡ್ತೀನಿ, ಜನಗಳೆಲ್ಲ ನೋಡಂಗೆ ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಏನು ಒಸಿ ಎಲ್ಲ ಕನಕ. ಕೊಡು ಕಂಪ್ಲೇಂಟ ನನ್ನ ಮಗನ್ಗೆ, ಸುಮ್ಮನೆ ಬಿಡ್ಬೇಡ ನೀನು. ಅಲ್ಲ ಅಂತ ಸೈಕೋ ನನ್ನ ಮಕ್ಳಿಗೆ ಕೊಡ್ಬೇಕು ನೀನು ಕಂಪ್ಲೇಂಟ. ನೀನು ಎದುರು ಕೂತ್ಕೊಂಡ್ರ ಅದವ ಎದುರಿಸ್ತಾರಪ್ಪ ಇನ್ನೂ ಹೆಚ್ಚಾಗೆಯ. ಅಯ್ಯೋ, ಹಂಗೆ ಕುಂತದೆ ಕಣ್ ಕೆಂಪಕ್ಕ. ಆ, ನಾವು ಎದುರ್ಕತೀವಿ ಎದುರ್ಕತೀವಿ ಅನ್ಕೊಂಡು ಎದುರಿಸ್ಕೊಂಡು ಎದುರಿಸ್ಕೊಂಡು ಅದೇ ಒಂದು ಬಂಡವಾಳ ಮಾಡ್ಕೊಬಿಟ್ಟವ್ ನಮ್ಮನ್ನ. ಅವನಿಗೆ ಮಗ ಸರಿಯಾಗಿ ನೀವು ಅದು ಹಾಕ್ನಿಲ್ಲ ಅಂದ್ರೆ ಆಯ್ಕಿಲ್ಲ. ನಿಮಗೆ ಇಷ್ಟ ಇತ್ತ ಹೋಗು, ಇಲ್ವಾ ನೀನು ಕಂಡೀಷನಾಗಿ ಹೋಗೋಕ್ಕಿಲ್ಲ ಅಂದರೆ ಓ ಕಂಪ್ಲೇಂಟ್ ಕೊಟ್ಬಿಟ್ಟು ಹಿಂಗೆ ಟಾರ್ಚರ್ ಕೊಡ್ತಾವೆ, ನಮ್ಗೆ ಇಷ್ಟ ಇಲ್ಲ, ನಮಗೆ ಹಿಂಗೆಲ್ಲ ಮಾಡ್ದ, ಕಿಡ್ನಿ ಕಿತ್ಕೊಳಕ್ ಬಂದ, ಲಿವರ್ ಕಿತ್ಕೊಳಕ್ ಬಂದ ಅಂತ ಇರೋ ವಿಷಯ ಎಲ್ಲ ನೀ ಹೇಳಿ ಕಂಪ್ಲೇಂಟ್ ಕೊಡು ನೀನು. ಇಲ್ಲಾಂದ್ರೆ ಇನ್ನೂ ಎದುರಿಸ್ತಾನಪ್ಪ. ಎದುರ್ಕೊಂಡು ಎದುರ್ಕೊಂಡು ಕೂತ್ಕೊಂಡಿಯ ನೀನು? ಸರಿ ಬಿಡು ಮಗ, ನಾನು ಹೇಳ್ತೀನಿ ಕೇಳು. ಕಂಪ್ಲೇಂಟ್ ಕೊಡೋಗು ಮೊದಲು, ಇಲ್ಲಾಂದ್ರೆ ಸರ್ ಬರೋಕಿಲ್ಲ. ಮೈ ಮಹಿಳಾ ಟೇಷನ್ ಇರ್ತಾವಲ್ಲ, ಅಲ್ಲಿಗೆ ಹೋಗು. ನನಗೆ ಹಿಂಗೆ ಕಿರುಕುಳ ಕೊಡ್ತಾವನೆ, ಹಿಂಗೆಲ್ಲ ಎದುರಿಸ್ತಾವನೆ ಬೆದರಿಸ್ತಾವನೆ ಅಂತ ಅನ್ನು. ಎದುರ್ಕೊಬೇಡ ನೀನು. ನಿನಗೆ ಇಷ್ಟ ಇಲ್ಲ ಅಂದಮೇಲೆ ನೀನು ಅಷ್ಟು ಮಾಡಿ ನೀನು. ಇಲ್ಲಾಂದ್ರೆ ನೀನು ಅವ್ನ ಕುಟ್ಟು ಹೊಡ್ದಾಡಕ್ಕದ ಫೋನಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಅದೇ ತಲೆ ಕೆಟ್ಟೋಗ್ಬಿಡ್ತದೆ ಅಷ್ಟೇ. ಬ್ಯಾಡ ಅಂದ್ರೆ ಬುಟ್ಟಾಕ್ತಾ ಇರ್ಬೇಕು. ಯಾಕೆ ತಲೆಗೆಡ್ಸ್ಕೊಂಡು ನೀನು? ಅವ್ನ ಟಾರ್ಚರ್ ನೀನು ತಡ್ಕೊಂಡ್ ತಡ್ಕೊಂಡು ಸುಮ್ಮನಿದ್ರೆ ಅವ್ನು ಇನ್ನೂ ಹೆಚ್ಕೋತಾನೆ ಹೊರತು ಕಮ್ಮಿ ಹಾಕಿಲ್ಲ. ಹೇಳಿ ನೀನು, ನನ್ಗೆ ಇಷ್ಟ ಇಲ್ಲ, ನನಗೆ ಫೋನ್ ಏನು ಮಾಡಿದ್ರೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಎದುರಿಸುವೆ ನೀನು. ಅಯ್ಯೋ, ಹಂಗೆ ಅಂತೇವ್ನಿ ಕನಕ, ಅವನೊಂಥರ ಸರಿ ಇಲ್ಲ ಕನಕ, ಒಂಥರ ಸರಿ ಇಲ್ಲ. ದೊಡ್ಡ ಮು ದೊಡ್ಡ ದುಡ್ಡಿರೋನು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟನೋ ಏನೋ ಅಂತ ಭಯ ಕನಕ. ಆಮೇಲೆ ಚಿನ್ನು ಬೇರೆ ಪ್ರೆಗ್ನೆಂಟ್ ಅಲ್ವಕ, ನನಗೆ ಅದೇ ಒಂದು ಯತ್ನೆ. ಅವನು ಸರಿ ಇಲ್ಲ, ಅವನೊಂಥರ ಕೇಡಿ ಹಂಗೆ ಕನಕ. ಇಲ್ಲಿ ಬರೋದು ಆಮೇಲೆ ರಂಪ ಇಡ್ಸೋದು. ಈಗಲೇ ಜನಗಳು ನಿನಗೆ ಗೊತ್ತು, ನಮ್ಮ ಹೊಟ್ಟೆ ಸತ್ತೋದಾಗ ಒಬ್ಬರು ನಮಗೆ ಒಂದು ಊಟ ಕೊಡ್ಲಿಲ್ಲ, ಏನಿಲ್ಲ, ನೀನು ಕೊಡ್ಲಿಲ್ಲ ಅಂದಿದ್ರೆ ಹೊಸ್ಕಡೆ ಸಾಯ್ಬೇಕಾಗಿತ್ತು. ಹಾಗೆ ಒಸಿ ಎಲ್ಲ ಕನಕ ನಮಗೆ ಆ ಥರ ಹೆದರಿಕೆ ಆಯ್ತದೆ. ಹೆಂಗೋ ಈಗೀಗ ಒಸಿ ಅಕ್ಕಪಕ್ಕದವ್ರ ಮನೆಯವರೆಲ್ಲ ನಮ್ಮನ್ನ ಮಾತಾಡಿಸ್ತವ್ರೆ, ಅವರು ಮಾತಿಲ್ದಂಗೆ ಆಯ್ತದೆ. ಜನಗಳು ಇವ್ರು ಎಂತ ಕುಲ್ಗಟ್ಲ ಹೊಡಿರೋ ಅನ್ಕೋತಾರೆ ಅಂತ ನಾನು ಸಹಿಸ್ಕೊಂಡು ಅಲ್ಲಿ ಕಚ್ಕೊಂಡು ಸುಮ್ಮನೆ ಹಾಗೇನೆ ಕನಕ ಹೇಳ್ತೇವ್ನಿ. ನಂಗೆ ಇಷ್ಟ ಇಲ್ಲ, ನನಗೆ ನನಗೆ ಯಾವುದು ಬೇಡ, ನಾನು ಮಾಮೂಲು ನಾನು ಇಲ್ಲಿರ್ತೀನಿ, ನಾನು ನನ್ನ ಕೂಲಿನಾಲಿ ಮಾಡ್ಕೊಂಡು ಇರ್ತೀನಿ ಅಂದರೆ ಏನು ಮಾಡಿದ್ರು ಬಿಡ್ತಾರ ಕನಕ. ಬರ್ನೇಬೇಕು ನಿನ್ನ ಮಗಳು ನೀನುವೇ ಬರ್ನೇಬೇಕು ಅಂತ ಕುಂತಾನೆ. ಆಮೇಲೆ ನಂಬಕ್ಕಾಕಿಲ್ಲ, ಎತ್ತಾಗಾರ ಕರ್ಕೊಂಡೋಗಿ ಮಾರ್ಗಿರ್ಬಿಟ್ರೆ ಏನಕ್ಕ ಮಾಡೋದು ನಾನು ನನ್ನ ಮಗಳನ್ನುವೆ ಅಂತ ಕಿತ್ತೋದ್ ನನ್ನ ಮಗನೇ ಅವನು ಸರಿ ಇಲ್ಲ ಕನಕ. ಅಯ್ಯೋ, ನಾನು ದುಡ್ಡನ್ನ ದುರಾಸೆಗೆ ಬಿದ್ದಿ ನಾನು ನನ್ನ ಜೀವನವ ನಾನೇ ಯಾಕೆ ಕೂಡ್ಸ್ಕೊಬಿಟ್ಟೆ ಕನಕ. ಸುಮ್ಮನೆ ಹೇಳೋದಲ್ಲ ಕನಕ, ನನ್ನ ಗಂಡ ಮಾತ್ರವ ದೇವ್ರಂತವನು ಕನಕ. ಅಯ್ಯೋ, ಒಂದು ದಿವಸ ಕುತ್ಕೋತಿದ್ದಿಲ್ಲ ನನಗೆ ಕೆಲಸ ಮಾಡ್ಕೊಬಂದು ದುಡ್ಡು ಕೊಡೋನು, ನೀನು ನಾನು ಏನು ದುಡ್ಡು ತಂದು ಕೊಟ್ರು ಏನು ಮಾಡಿ ಎಂತ ಮಾಡಿ ಅಂತ ಒಂದು ದಿವಸ ಕೇಳ್ತಿದ್ದಿಲ್ಲ ಕನಕ. ಅಂಥ ಜೀವನವ ನಾನು ಹಾಳು ಮಾಡ್ಕೊಬಿಟ್ನಲ್ಲಕ್ಕ ನಾನು. ನಿಜವಾಗ್ಲೂ ಒಸಿ ಬೇಜಾರಾಯ್ಕಿಲ್ಲ ಕಣ್ ಕೆಂಪಕ್ಕ. ಒಂದೊಂದು ಹೊತ್ನಲ್ಲಿ ಎತ್ ಕೂತ್ಕೊಂಡು ಒಳಂಗಾಯ್ತು ನನಗೆ.
ಏನು ಮಾಡಿ ನಾನು ಹತ್ಕೊಂಡು ಕೂತ್ಕೊಂಡ್ರೆ ಹೆಣ್ಣು ಬೇರೆ ಬಸ್ರಿ ಅದು ಯತ್ನೆ ಮಾಡ್ತದೆ ಅಂದ್ಬಿಟ್ಟು ನಾನು ಹಂಗೆ ಸುಮ್ಮನೆ ಆಯ್ತೀನಿ ಕಣ್ ಕೆಂಪಕ್ಕ. ನಿಜವಾಗ್ಲೂ ನೆಮ್ಮದಿ ಅನ್ನೋದು ನಾನು ತರ್ನಿಲ್ವಲ್ಲಕ್ಕ. ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಂಡೆ ಕನಕ. ನನ್ನ ಜೀವನ ಮಾತ್ರ ಹಾಳಾಗಿದ್ರೆ ನನಗೆ ಅಷ್ಟು ಬೇಜಾರಾಯ್ತಿದ್ದಿಲ್ಲ. ನನ್ನಿಂದ ಹೆಣ್ಣು ಜೀವನನೂ ಹಾಳಾಯ್ತಲ್ಲ ಕೆಂಪಕ್ಕ, ಅದನ್ನ ನನಗೆ ಸಹಿಸಕ್ಕ ಆಯ್ತಲ್ಲ ಕನಕ. ಓ ಮಾರ್ಬಿಡ್ತಾನೆ ನೀನು ಅಂತ ಕೇಳಿ ಅಂತ ಕಂಡ ಮೇಲೆ ನೀನು ಅವ್ನ ಸವಾಸಕ್ಕೆ ಹೋಗ್ಬೇಡ ಮಗ. ನೀನು ಸಂಜೆ ಮೇಲೆ ಮನೆಗೆ ಬಾ ನೀನು, ಆಯ್ತಾ? ನಾವು ಬಂದ್ಬಿಡ್ತೀವಿ, ಉಳ್ಕೊಳಕ್ಕಿಲ್ಲ ಬತ್ತೀವಿ. ಮಾದೇವನ್ಗೆ ಹೇಳುವೆ ಹಿಂಗೆ ಹಿಂಗೆ ಆಡ್ತಾನೆ ಕಣ್ ಮಗ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಡಿಸ್ತಾನೆ. ಬಾ ನೀನು, ನಿನ್ನ ಕಡೆಗೆ ನಡೀತದೆ ಬಾ, ಹಿಂಗೆಲ್ಲ ಹೇಳು, ಹಿಂಗೆ ಕಿಡ್ನಿ ಕಿತ್ಕೊತೀನಿ, ನೀವು ಲಿವರ್ ಕಿತ್ಕೊತೀನಿ ಅಂತ ಎಲ್ಲ ಅಂದ ಅಂತ ಎಲ್ಲ ಹೇಳು. ಪೊಲೀಸ್ನವರು ಹೊಡೆದು ಒಳಗೆ ಹಾಕತ್ತಾರ ಅವನ್ನ. ನೀನೇನು ಭಯ ಪಡ್ಬೇಡ ನೀನು, ಬಾ ಸುಮ್ಮನೆ ನೀನು. ನೀನುವೇ ನಿನ್ನ ಮಗಳು ಏನು ಕುರಿ ಮರಿ ಅಂತ ಮಾರಕಕ್ಕೆ ಅದು ಸುಲಭವ? ಅಯ್ಯ ಬಾ ನೀನು, ತಲೆಗೆಡ್ಸ್ಕೊಬೇಡ, ಮಾದೇವನ್ಗೆ ಹೇಳವ, ಹೇಳು ನೀನು. ಅಯ್ಯೋ ಅಕ್ಕ, ಇದು ಒಂದು ಬಿಡುಗಡೆ ಮಾಡ್ಕೊಟ್ಬಿಟ್ರೆ ಸಾಕು ಕನಕ, ನನಗೆ ನೆಮ್ಮದಿನೇ ಇಲ್ದಂಗೆ ಆಗೋಗದೆ. ನಂದು ಹೆಂಗಾರ ಹಾಳು ಬಿದ್ದೋಗ್ಲಿ ಕನಕ, ಇವತ್ತೇ ಸಾಯಕ್ಕೂ ರೆಡಿ. ನನ್ನ ಮುಗಿನ ನಾನು ಆ ತಂತ್ರ ಮಾಡ್ಬಿಟ್ನಲ್ಲ ಅಂತ ಅದೇ ಬೇಜಾರಾಗ್ಬಿಟ್ಟದೆ ಕನಕ. ಆ ಶಿವು ಅಕ್ಕ ನಮ್ಮ ಹೊಟ್ಟೆನ್ ಸತ್ತೋದಾಗ ಬಂದು ದೂರದಲ್ಲಿ ನಿಂತ್ಕೊಂಡು ಆ ಮಗಿನ ಕರ್ಕೊಂಡು ಒತ್ತಿಗಾರೆ ಬರ್ಬೇಡ್ದಕ್ಕ. ಆ ಮಗಿಗೆ ಮಕ ತೋರ್ಸಕ್ಕೂ ಬರ್ಲಿಲ್ಲ. ಓಸಿದ್ದು ಅಲ್ಲಿ ನಿಂತಿದ್ದು ಆ ಸುಜಾತ ಅವ್ರ ಮನೆ ತಾವ್ ನಿಂತಿದ್ದು ಕನಕ. ಹಾಗೆ ಹೆಂಗಾರ ಬಂದಿದ್ರೆ ಹೆಂಗ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಬತ್ತಾ ಹೋಯ್ತಾ ಇದ್ರೆ ಏನೋ ಸರಿ ಆಗೋದೇನೋ ಅಂತ ಅನ್ಕೊಂಡಿವ್ನಿ ಅಕ್ಕ. ಅವನ ಮನ್ಸಲ್ಲಿ ಏನೇನು ಇದ್ದದೋ ಹಿಂಗೆಲ್ಲ ಓದ್ಲು, ಅಲ್ಲಿ ಏನು ಮಾಡಿದಳೋ ಎಂತ ಮಾಡಿದಳೋ ಹಂಗೆ ಹಿಂಗೆ ಅನ್ನೋದು ಅವ್ನ ಮನ್ಸಲ್ಲಿ ಇರಕ್ಕಿಲ್ವಾ? ನಾವೇನೋ ಹೇಳ್ತೀವಿ ಹಂಗೆ ಅವನು ಅವನುವೇ ಇವಳು ಅದನ್ನೇ ಯತ್ನೆ ಮಾಡ್ತಾವಳೆ ಈಗ. ಅಯ್ಯೋ ಅಮ್ಮ ಹಿಂಗೆ ಆಗೋಯ್ತಲ್ಲಮ್ಮ, ಏನಮ್ಮ ಮಾಡೋದು, ನಮ್ಮ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ, ಹಂಗೆ ಹಿಂಗೆ ಈಗ ನಾನು ಪ್ರೆಗ್ನೆಂಟು ಅಂದ್ರೂ ತಪ್ಪು ತಿಳ್ಕೊಳಕ್ಕಿಲ್ವಾ, ಹಂಗೆ ಹಿಂಗೆ ಅಂತ ಅದಕ್ಕೆ ಬೇರೆ ಯತ್ನೆ ಕುಂತದೆ ಕನಕ. ಯಾರು ಕೊಟ್ಟು ಹೇಳಿಲ್ಲ ಕಣ್ ಕೆಂಪಕ್ಕ. ಮಗ ನಾನು ಹೇಳ್ತೀನಿ ಕೇಳ್ಕೊ, ಈಗ ನೀವೇನು ತಪ್ಪು ಮಾಡಿಲ್ಲ ಅಂದಮೇಲೆ ನೀವು ಯಾಕೆ ಭಯ ಪಟ್ಟಿರಿ ಸರಿಯಾ? ನಾ ಈ ಥರ ಈ ಥರ ಹಿಂಗಾಗಿದ್ದು ನಿಜ, ಇಷ್ಟ ಆಯಿತು ಅಂದ್ಬಿಟ್ಟು ಎಲ್ಲನೂ ಪೊಲೀಸರ್ಗೆ ಹೇಳಿ ಅವರೇ ಸರಿ ಮಾಡ್ತಾರೆ, ನೀವು ತಲೆಗೆಡ್ಸ್ಕೊಬೇಡಿ. ಅವನಿಗೆ ಖುದ್ದಾಗಿ ಹೇಳ್ಬಿಡು ಹೇಳ್ಬಿಡು ಕೊನೆಯದಾಗಿ ನಾನು ಹೇಳ್ತೇನೆ ಕೇಳ್ಕೊ, ನೀನು ಏನೋ ತಿರ್ಗಿ ನಮ್ಮ ಸುದ್ದಿಗೆ ಬಂದರೆ ನಾವು ಕಂಪ್ಲೇಂಟ್ ಕೊಡೋದಂತ ಗ್ಯಾರಂಟಿ ಅಂತ ಫೋನ್ ಎತ್ಬಿಟ್ಟು ಹೇಳು ನೀನು. ಎದುರ್ಕೋಬೇಡ ನೀನು, ಎದುರ್ಕೊಂಡು ಕುತ್ಕೊಂಡ್ರೆ ಇನ್ನೂ ಎದುರಿಸ್ತಾರೆ ಹೊರ್ತು ನೀನು ಸರಿ ಬಿಡು. ನಾನು ಏನಪ್ಪ ಅಂತೀನಿ ಅಷ್ಟಕ್ಕೆಲ್ಲ ಯಾಕೆ ಎದುರ್ಕೊಂಡೆ ನೀನು? ಧೈರ್ಯವಾಗಿರ್ಬೇಕು ನೀನು ಈ ಸಮಯದಲ್ಲಿ. ಏನೋ ಧೈರ್ಯನೇ ಸಾಲ್ತಿಲ್ಲ ಕಣ್ ಕೆಂಪಕ್ಕ, ನನಗಂತುವೆ ಧೈರ್ಯನೇ ಸಾಲ್ತಿಲ್ಲ. ನೋಡದ ಸಂಜೆ ಮೇಲೆ ಮಾದೇವನ್ಗೆ ಒಪ್ಪಿಸ್ತೀನಿ, ಏನಂದ ನೋಡ್ತೀನಿ. ಉಂಕತು ಒಪ್ಸು, ಬತ್ತೀವಿ ನಾವೇ ಉಳ್ಕೊಳಕ್ಕೆ ಸಂಜೆ ಹೊತ್ತು ಬತ್ತೀವಿ. ಬಿಡು, ಹೇಳಕ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.